ಇವತ್ತಿನ ದಿವಸ ಮಹಾರಾಷ್ಟ್ರ ಜಿಲ್ಲೆ ನಾಗ್ಪುರದಲ್ಲಿ ಏನು ದೀಕ್ಷಾ ಮಾಡಲಿಕ್ಕೆ ನಮ್ಮ ತಾಲೂಕಿನ ನಾಗ್ಪುರದಲ್ಲಿ ದೀಕ್ಷಾ ತಗೊಳ್ಳಿಕ್ಕೆ ಏನು ತಾಲೂಕಿಂದ ಎಲ್ಲ ನಮ್ಮ ದಲಿತ ಮುಖಂಡರು ಮತ್ತು ದೀಕ್ಷಾ ತಗೊಳ್ತಕ್ಕಂಥ ಎಲ್ಲ ಮುಖಂಡರು ಕ್ಷೇಮ ಹೋಗಿ ಲಾಭ ಬರಲಿ ಅಂತ ಇವತ್ತು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಕೂಡ ಎಲ್ಲೂ ಕೂಡ ಈ ಥರ AC bus ಹಾಕಿಲ್ಲ. ಮುಳಬಾಗಿಲು ತಾಲೂಕಲ್ಲಿ ವಿಶೇಷವಾಗಿ AC ಬಸ್ಗಳು ಹಾಕಿ ಸುವ್ಯವಸ್ಥಿತವಾಗಿ ವ್ಯವಸ್ಥೆ ಮಾಡಿಕೊಂಡಿರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆ ಮತ್ತು ನಮ್ಮ ತಾಲೂಕು ಆಡಳಿತಕ್ಕೆ ಈ ಚಪ್ಪಾಳೆ ಮುಖಾಂತರ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೂ ಹೋಗ್ತಕ್ಕಂಥ ಎಲ್ಲ ನನ್ನ ಮಹನೀಯರು, ದಲಿತ ಮುಖಂಡರು ಕೂಡ ಕ್ಷೇಮ ಹೋಗಿ ಲಾಭ ಬನ್ನಿ. ಬರಬೇಕಾದ್ರೆ ಅಂಬೇಡ್ಕರ್ ಸಿದ್ಧಾಂತಗಳನ್ನ, ತತ್ವಗಳನ್ನ ತಗೊಂಬರ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತ, ತಗೊಂಬಂದು ಇಲ್ಲೇ ಇರ್ತಕ್ಕಂಥ ಎಲ್ಲ ನನ್ನ ಮಹನೀಯರಿಗೂ ಅದನ್ನ ನಾವೆಲ್ಲ ಹೇಳ್ಬೇಕು. ನಿಮ್ಮ ಕ್ಷೇಮನೇ ನನ್ನ ಒಂದು ಧ್ಯೇಯ ಅಂತ ಹೇಳ್ತಾ ಎಲ್ರಿಗೂ ಈ ಪ್ರಯಾಣ ಸುಖವಾಗಿಲ್ಲ ಅಂತ ನಾನು ಹಾರೈಸ್ತೀನಿ.
ಮತ್ತೆ ಏನು ತಾಲೂಕು ಆಡಳಿತದಿಂದ ಶಾಸಕರು ಅವರ ಮುಂದಾಳತ್ವದಲ್ಲಿ ಏನು ಇವತ್ತು ಮಹಾರಾಷ್ಟ್ರಕ್ಕೆ ಮತ್ತೆ ನಾಗ್ಪುರ್ಗೆ ಏನು ಹೋಗ್ತಾ ಇದಾರೆ, ದೀಕ್ಷಾ ಜಾಗಕ್ಕೆ ಏನು ಹೋಗಿ ನೋಡ್ಕೊ ಬರ್ಬೇಕು ಅಂತ ಏನು ನೀವೆಲ್ಲ ಒಂದು ಆಸೆ ಇಟ್ಕೊಂಡಿದ್ರು, ಅದನ್ನ ನೆರವೇರಿಸ್ತಾ ಇದ್ದಾರೆ. ಮೊಟ್ಟ ಮೊದಲಾಗಿ ನಮ್ಮ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರಿಗೆ ಅಭಿನಂದನೆ ತಿಳಿಸ್ಬೇಕಾಗುತ್ತೆ ನಾವು. ಮತ್ತೆ ಏನು ಅವ್ರು ಹೇಳ್ದಂಗೆ ಕ್ಷೇಮವಾಗಿ ಅಲ್ಲಿ ಏನು ಅಂಬೇಡ್ಕರ್ ತತ್ವಗಳು, ಏನು ಅವ್ರ ಸಿದ್ಧಾಂತಗಳು ಏನೇನು ಆಗ್ಬೇಕಾಗಿದೆ ಅದೆಲ್ಲ ತಿಳ್ಕೊಂಡು ಬಂದು ಇಲ್ಲಿ ನಮ್ಮ ಬಂಗಾರಪೇಟೆ ತಾಲೂಕು ಮತ್ತು ಕೋಲಾರ ಜಿಲ್ಲೆಯಲ್ಲಿ, ಬಂಗಾರಪೇಟೆ ಅಂತ ಇರುತ್ತೆ ನಮ್ಗೆ ಯಾವತ್ತು, ಮುಳಬಾಗಲ್ ತಾಲೂಕು ಮತ್ತೆ ಕೋಲಾರ ಜಿಲ್ಲೆ ಜನತೆಗೆ ಆ ಅಂಬೇಡ್ಕರ್ ಸಾಹೇಬ್ರವರ ತತ್ವಗಳು, ಸಿದ್ಧಾಂತಗಳು ತಿಳಿಸ್ಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡಿಕೊಂಡು ಮತ್ತೆ ಒಂದ್ಸತಿ ನಮ್ಮ ಮುಳಬಾಗಿಲು ಶಾಸಕರು ಸಮೃದ್ಧಿ ಮಂಜುನಾಥ್ ಅವರಿಗೆ ಅಭಿನಂದನೆ ತಿಳಿಸಕ್ಕಾಗಿ ನಮ್ಮ ವಿನಂತಿ. Thank you.
ಏನಿವತ್ತು 2ನೇ ತಾರೀಕು ನಡೀತಕ್ಕಂಥ ಒಂದು ವಿಜಯದಶಮಿ ದಿವಸ ನಮ್ಮ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಜನ ಸರ್ಕಾರ ಮತ್ತು ನಮ್ಮ ಮುಳಬಾಗಿಲು ತಾಲೂಕು ಜನಪ್ರಿಯ ಶಾಸಕರ ನೇತೃತ್ವದಲ್ಲಿ ಮಾನ್ಯ ವಿಧಾನ ಲೋಕಸಭಾ ಸದಸ್ಯರು ಸಹ ಬಂದು ಇವತ್ತು ನಮ್ಮ ಕಾರ್ಯಕ್ರಮದ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮ್ಮ ತಾಲೂಕಿನ ಜನತೆಗೆ ಒಂದು ಶುಭ ಕೋರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಎರಡೇ ಎರಡು ಮಾತನ್ನು ನಾನು ಮಾತಾಡ್ತೀನಿ. ಏನು ಅಶೋಕ ಚಕ್ರವರ್ತಿ ಮಹಾರಾಜರು ಹಿಂದೆ ಯುದ್ಧ ಮಾಡ್ತಕ್ಕಂಥ ಒಂದು ವಿಜಯದಶಮಿ ದಿನ ಆಗಿರ್ತದೆ. ಆ ಯುದ್ಧದ ಅವಧಿಯಲ್ಲಿ ರಕ್ತಪಾತವನ್ನ ನೋಡಿ ನಾನು ಹಿಂದೆ ಇವತ್ತಿನಿಂದ ಈ ಯುದ್ಧವನ್ನ ಕೈ ಬಿಡಬೇಕು, ರಕ್ತಪಾತವನ್ನ ಕೈ ಬಿಡಬೇಕು, ಇಡೀ ದೇಶಕ್ಕೆ ಶಾಂತಿ ನೆಲೆಸಬೇಕು ಅಂತೇಳಿ ಶಾಂತಿ ಕೋರದಂತ ದಿನ ವಿಜಯದಶಮಿ ದಿನ. ಇದನ್ನ ನಾವು ಪ್ರತಿಯೊಬ್ಬರೂ ಅರ್ತ್ಕೊಬೇಕು. ವಿಜಯದಶಮಿ ಅಂತಂದ್ರೆ ನಾವು ಖಾಲಿ ಗಾಡಿಗಳಿಗೆ ಅದಕ್ಕೆ ಇದಕ್ಕೆಲ್ಲ ಇವತ್ತು ಪೂಜೆಗಳು ಮಾಡ್ಕೊಳ್ತೀವಿ. ಆದ್ರೆ ಹಿಂದೆ ಏನಿತ್ತು ಇತಿಹಾಸ, ಇವತ್ತು ಏನಾಗ್ತಾ ಇದೆ ಅನ್ನೋದನ್ನು ನಾವು ಅರ್ಥಕೊಬೇಕಾಗಿದೆ. ಹಂಗಾಗಿ ಅವತ್ತಿನ ದಿವಸನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿರವರು ತಮ್ಮ ದೀಕ್ಷೆಯನ್ನ ಮಹಾರಾಷ್ಟ್ರದ ಒಂದು ನಾಗ್ಪುರ ಇದರಲ್ಲಿ ಗ್ರಾಮದಲ್ಲಿ ಅವತ್ತು ಲಕ್ಷಾಂತರ ಜನಗಟ್ಲೆ ಏನು 6 ಲಕ್ಷ 7 ಲಕ್ಷ ಜನ ಸಮೂಹದಲ್ಲಿ ತಮ್ಮ ದೀಕ್ಷೆಯನ್ನ ತಗೊಂಡಂತ ಒಂದು ದಿನವಾಗಿರ್ತದೆ. ಹಂಗಾಗಿ ಇವತ್ತು ಇಡೀ ಸಮುದಾಯ ಇವತ್ತು ನಾವೆಲ್ಲಾನು ಬಯಸ್ತಾ ಇದ್ದೀವಿ, ಬುದ್ಧನ ಆದರ್ಶಗಳನ್ನ ನಾವು ಮನಗಾಣಬೇಕು, ಬಾಬಾ ಸಾಹೇಬರ ಒಂದು ಆಲೋಚನೆಗಳನ್ನ ಮೈಗೂಡಿಸ್ಕೊಬೇಕು, ಅವರ ಹಾದಿಗಳಲ್ಲಿ ಹೋಗ್ಬೇಕು ಅಂತೇಳಿ ಏನು ಸಾಹೇಬರು MLA ಸಾಹೇಬರು ಒಂದು ಸಂದೇಶ ಕೊಟ್ಟಿದ್ದಾರೆ. ಆ ಸಂದೇಶದ ಜೊತೆಗೆ ನಾವೆಲ್ಲ ಕೈ ಜೋಡಿಸುವಂತ ಒಂದು ಇದಾಗಬೇಕಾಗಿದೆ. ಅದ್ರ ಜೊತೆಗೆ ಇವತ್ತೇನು ನಡೀತಾ ಇದೆ ಇಡೀ ರಾಜ್ಯಾದ್ಯಂತ ಇವತ್ತು ಏನು ಬೇರೆ ಬೇರೆ ಜನಗಣತಿ ನಡೀತಾ ಇದೆ ಹಿಂದುಳಿದ ವರ್ಗಗಳ ಒಂದು ಇದರಲ್ಲಿ. ಇವತ್ತು ನಾವು ಪ್ರತಿಯೊಬ್ಬರು ಬಾಬಾ ಸಾಹೇಬ್ರನ್ನ ಅಪ್ಕೊಂಡಿರ್ತಕ್ಕಂಥವ್ರು. ಇವತ್ತು ನಾವು ಯಾವ ರೀತಿ ಇವತ್ತು ರಾಜ್ಯದಿಂದ ಇಲ್ಲಿವರೆಗೂ ಸಂದೇಶ ಬಂದಿದೆ, ನಾವು ಜಾತಿ ಕಾಲಮಲ್ಲಿ ಏನ್ ಮಾಡ್ಬೇಕು, ಸಬ್ ಕಾಲಮಲ್ಲಿ ಏನ್ ಮಾಡ್ಬೇಕು, ಧರ್ಮದಲ್ಲಿ ಏನ್ ಮಾಡ್ಬೇಕು ಅನ್ನೋದನ್ನ ಇವತ್ತು ನಾವು ಎಲ್ಲರೂ ಪ್ರತಿಯೊಬ್ಬರು ಅದನ್ನ ಕಿವಿ ಕೊಟ್ಟು ಕೇಳಿದೀವಿ. ಆದ್ರೆ ನಡೀತಕ್ಕಂಥ ಸೆನ್ಸಸ್ ಅಲ್ಲಿ ದಯವಿಟ್ಟು ಎಲ್ರೂ ಆ ಒಂದು ಆಲೋಚನೆಗಳನ್ನು ಇಟ್ಕೊಂಡು ಸೆನ್ಸಸ್ ಅಲ್ಲಿ ಕರೆಕ್ಟ್ ಆಗಿ ಬರ್ಸ್ಕೊಂಡು ಮುಂದುವರಿಬೇಕಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಪ್ರಬುದ್ಧ ಭಾರತ.